ಒಂದು ಹುಡುಗ ಒಂದು ಗುಡಿ ಮುಂದ ಭಿಕ್ಷ ಕುಂತಿತ್ತ ಭಿಕ್ಷ ಬಿಡ್ತಿತ್ತು ಅದು ಗುಡಿ ಮುಂದೆ ಏನು ಭಿಕ್ಷುಕ್ ಅಂದ್ರೆ ತಿಳದ ಹೋಗ್ತಾರೆ ಹೋಗ್ತಾರ ಇವ ಹತ್ತು ರೂಪಾಯಿ ಕೊಡ್ರಿ ಹತ್ತು ರೂಪಾಯಿ ಕೊಡ್ರಿ ಅಂತಿದ್ದ ಅವ ಕೊಡಾವಂದ ಅಲ್ಲು ಸುಮ್ನೆ ಕೊಟ್ಟಷ್ಟೇ ಸಿಗೋಬೇಕು ಭಿಕ್ಷುಕಾಗಿ ಹತ್ತು ರೂಪಾಯಿ ಕೇಳತ್ತೆ ಇಲ್ಲ ಇಲ್ರಿ ನಮ್ದೊಂದು ಮೊಬೈಲ್ ಐತಿ ಸಿಮ್ ರೀಚಾರ್ಜ್ ಮಾಡ್ಬೇಕಾಗಿ ಹತ್ತು ರೂಪಾಯಿ ಕೊಡ್ರಿ ಅವ ಅಂದ ಅಲ್ಲ ಭಿಕ್ಷುಕಾಗಿ ಮತ್ ಹತ್ತು ರೂಪಾಯಿ ಇಟ್ಟಿ ಮೊಬೈಲ್ ಇಟ್ಟು ಎಣ್ಣೆ ಏ ಇಲ್ರಿ ನಾವು ಒಂದು ಹುಡುಗಿನ ಇಷ್ಟಪಟ್ಟಿವಿ ಐ ಮೀನ್ ಲವ್ ವಿತ್ ಅ ಗರ್ಲ್ ಒಂದು ಹುಡುಗಿನ್ ಇಷ್ಟಪಟ್ಟಿನಿ ಅವ್ರಿಗೆ ಫೋನ್ ಮಾತಾಡ್ಬೇಕು ನಾವು ಅಲ್ಲೋ ಭಿಕ್ಷುಕ್ ಮೊಬೈಲ್ ಇಟ್ಟಿ ಭಿಕ್ಷುಕಾಗಿ ಒಂದು ಹುಡುಗಿಯನ್ನ ಭಿಕ್ಷುಕ್ ಹುಡುಗಿನ ಪ್ರೀತಿ ಮಾಡಿಯ ಅಂದ್ರ ಅವ್ರು ನಾವು ಭಿಕ್ಷುಕರಾಗಿ ಹುಡುಗಿನ ಪ್ರೀತಿ ಮಾಡಿಲ್ರಿ ಆ ಹುಡುಗಿನ ಪ್ರೀತಿ ಮಾಡದ್ಮೇಲೆ ಭಿಕ್ಷುಕರಾಗಿ ನಾವನ್ನ ಅವ್ರ ಮಾಡಿಸ್ಯಾರ ನಮ್ಗೆ ಹಿಂಗ ಅವಾಗಿಂದನ ಇಲ್ಲಿ ಗುಡಿ ಮುಂದಕ್ಕೂ ಅವರು ಕೂಡಿಸ್ಯಾರ ನಮಗಿದ ಏನು ಸೋ ಅಟ್ಯಾಚ್ಮೆಂಟ್ ಗ್ರೇಟ್ ಅಟ್ಯಾಚ್ಮೆಂಟ್ ಇತ್ತು ಅಂದ್ರ ಮೊದಲು ಭಯಕ್ಕಿತ್ತು ಸಿಗದಿದ್ದಕ್ಕೆ ಕ್ರೋಧ ಬಂತು ಸಿಗದೆ ಇರ್ಲಿಲ್ಲ ಅಂದ್ರೆ ಹಂಗರ ಮಾಡಿದನ್ ಪಡ್ಕೋಬೇಕಂತ ಮೋಹ ಇದು ಅಂತಿರ್ತಾರೆ ನೋಡಿ ಆಕೆ ಕಾಲಾಗ ನನ್ನ ಪ್ರಾಣ ಹೋಗ್ಲಿ ಅಂತಿರ್ತ ಅನ್ನೋದಿಲ್ಲ ಎಲ್ಲಿ ಏನ್ ದೇವ್ರ ಮನೆಯಾಗ ಅವ್ರ ಕಾಲಾಗ ಅಂದ್ರೆ ದೇವರು ನಿನಗೆ ಹುಟ್ಟಿಸಿ ನೀ ದೇವರಾಗೋ ಅಂದಾದ್ರೆ ಇನ್ನೊಬ್ಬರ ಕಾಲಾಗ ಪ್ರಾಣ ಹೋಗುವಷ್ಟು ಹೇಡಿ ಆತಲ್ಲ ಇದೇ ಮೋಹ ನೋಡು ಭಿಕ್ಷುಕ ಮಾಡುತ್ತಲ್ಲ ನಿನ್ನ ಇದಕ್ಕೆ ಮೋಹ ಅಂತ ಕರೆದ್ರು ಅಂದ್ರೆ ದಿಸ್ ಈಸ್ ಹೌ ಹ್ಯೂಮನ್ ಫೀಲಿಂಗ್ಸ್ ರೈಸ್ ವಿದಿನ್ ದಿ ಮೈಂಡ್ ಆಮ ಕ್ರೋಧ ಮೋಹ ಈ ಭಾವನೆಗಳ ಉತ್ಪತ್ತಿ ಹೆಂಗಾಗ್ತೈತಿ ಮನಸ್ಸಿನಲ್ಲಿ ಇದು ತಿಳ್ಕೋಬೇಕು ಶಾಸ್ತ್ರ ಅಷ್ಟೇ ಇದನ್ನು ಗೊತ್ತಿರ್ಬೇಕು ನಮಗಷ್ಟೇ ಮೋಹ ಆತು ಸಿಗಲಿಲ್ಲ ಅಂದ್ರೆ ಬುದ್ಧಿ ನಾಶ ಆತು ಬುದ್ಧಿ ನಾಶ ವಿವೇಕವೇ ಕಳ್ಕೊಂಡ ಅಂದ್ರೆ ನೀವು ನೋಡಿ ಸಿಟ್ಟು ಬಂತು ಅಂದ್ರೆ ದೊಡ್ಡ ಕ್ರಿಮಿನಲ್ ಲಾಯರ್ ಇರ್ತಾನೆ ಕ್ರಿಮಿನಲ್ ಲಾ ಓದಿರ್ತಾನೆ ಸಿಟ್ಟು ಬಂತು ಅಂದ್ರೆ ಹೆಂಡತಿಗೆ ಕೊಲೆ ಮಾಡ್ತಾನ ಓದಿಲ್ಲೇನು ಲಾ ತಿಳಿದಿಲ್ಲೆನು ಲಾ ತಿಳ್ದೈತಿ ಕ್ರಿಮಿನಲ್ ಲಾ ಓದ್ಯನು ಆದ್ರೆ ಸಿಟ್ಟು ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಡಬೇಡ ಅನ್ನೋದಿಲ್ಲ ನಮ್ಮ ಹಿರಿಯರು ಗ್ರಾಮೀಣ ವೇದ ನೋಡಿ ಅಷ್ಟು ಚಂದ ಐತದೆ ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಡಬೇಡ ಅಂದ್ರೆ ವಿವೇಕಶೀಲದಿಂದ ವರ್ತನೆ ಮಾಡೋಣ ಅದಕ್ಕೆ ಮನುಷ್ಯನಿಗೆ ಇದು ಅಷ್ಟೇ ಈಗ ಎಲ್ಲವನ್ನು ಅನುಭವಿಸಬೇಕು ಈಗ ಇದು ಮನಸ್ಸಿನ ಗುಣಧರ್ಮ ಒಂದು ಕುರ್ಚಿ ಇರ್ತೈತಿ ಕುರ್ಚಿ ಸುಮ್ಮನೆ ನೋಡ್ತೈತಿ ಯಾರ್ಯಾರು ಕುರ್ಚಿ ಅಧಿಕಾರದ ದಾಹ ಮನುಷ್ಯನಿಗೆ ಯಾರೋ ಕುರ್ಚಿ ಮೇಲೆ ಕುಂತವ್ರು ನೋಡ್ತೈತಿ ಕುರ್ಚಿ ಮೇಲೆ ಕುಂತವ್ರು ನೋಡಿ ನಾವು ಒಂದ್ ದಿವ್ಸ ಹಿಂಗ ಕುರ್ಚಿ ಮೇಲೆ ಕೂಡ್ಬೇಕು ಕೆಂಪನ ಕಾರ್ನಾಗ ಓಡಾಡ್ಬೇಕಂತ ಅನಿಸುದಿಲ್ಲ ನೋಡ್ತು ನೋಡದ್ ಕೂಡ್ಲೆ ಬೇಕಾತ್ ನೋಡ್ರಿ ಭಯಕ್ಯಾತ ಎಲ್ಲ ಮಾರಿ ಅದು ಅವ್ರ ಕಾರ ಇವನ್ ತೆಲೆಯಾಗ ಪ್ರಿಂಟ್ ಶುರು ಆತದ ಮನಸ್ಸಿನಾಗ ನಾವು ಒಂದ್ ದಿವ್ಸ ಹಿಂಗ ಊರಾಗ ಓಡಾಡ್ಬೇಕು ಮತ್ ನಿಂತವ್ರೆಲ್ಲ ಗೆದ್ದಿತಾರ ಒಬ್ಬರು ಗೆದ್ದಾರ ಹತ್ತೊಂಬತ್ತು ಮಂದಿ ಸೋಲವ್ರೆಲ್ಲ ಸೋತಿದ್ದಕ್ಕೆ ಸಿಟ್ಟು ಬಂತು ನೋಡಿ ಮನುಷ್ಯ ತಾಳ್ಕೊಳಕ್ ಆಗ್ಲಿಲ್ಲ ತಾಪ ಶುರು ಆತ ಒಂದ ಸೀಟ್ ಒಬ್ರ ಬರ್ಬೇಕಲ್ಲ ಉಳಿದ ಹತ್ತೊಂಬತ್ತು ಮಂದಿಗೆ ತ್ರಾಸಾತಿಗ ತಾಪ ಆತ ಇಲ್ಲ ಮನಸ್ಸಿಗೆ ಅದನ್ನ ಏನಾರ ಮಾಡಿ ಇನ್ನಮ್ ಪಡ್ಕೋಬೇಕಂತ ಹೊಲ ಮಾರತ್ ಮನಿ ಮಾರತ್ ಎಲ್ಲ ಮಾರಿ ಹೋತ್ ನೋಡ್ರಿ ಇದು ವಿನಶ್ಶತಿ ಅಷ್ಟೆ ಏನೋ ಒಂದು ಬಯಸಿತ್ತು ಆಮ ಸಿಗಲಿಲ್ಲ ಕ್ರೋಧ ಬಯಕೆ ಸಿಗದಿರುವಿಕೆಯ ಮಧ್ಯದೊಳಗ ಕ್ರೋಧ ಉತ್ಪನ್ನ ಸಿಟ್ಟು ಬಂತು ಮತ್ತದರ ಬೆನ್ನ ಹತ್ತೆ ಹೋತಲ್ಲ ವಿನಶ್ಯತಿ ಅಷ್ಟೆ ಏನು ಅಧಿಕಾರ ಮಾಡಬಾರ್ದು ಅಂತಲ್ಲ ಇರ್ಬೇಕು ಎಲ್ಲ ದುಡಿಬೇಕು ಮಾಡಬೇಕು ಕುರ್ಚಿ ಇರಬಾರ್ದಂತಲ್ಲ ಮನುಷ್ಯ ಕುರ್ಚಿ ಇರ್ಬೇಕು ಕುರ್ಚಿ ಸಿಕ್ಕಾಗ ಸಮಾಜಕ್ಕೆ ಜಗತ್ತಿಗೆ ಕೆಲಸ ಮಾಡ್ತಿರ್ಬೇಕು ಗೊತ್ತಿರ್ಬೇಕು ಕುರ್ಚಿ ಮ್ಯಾಲ ನಾ ಕುಂತಿರಬೇಕು ಅದ್ರ ಕುರ್ಚಿ ಬಂದು ನನ್ ತಲೆ ಕುಂತಿರ್ಬಾರ್ದು ಇದೇ ಅಧ್ಯಾತ್ಮ ಇದೆ ತಿಳ್ಕೊಳ್ಳೋದು ಮನುಷ್ಯ ಅಧ್ಯಾತ್ಮ ಕುರ್ಚಿ ಮ್ಯಾಲ ಕುಂದರ್ಬೇಡ ಅಂತ ಹೇಳೋದಲ್ಲ ಕುರ್ಚಿ ಮೇಲೆ ನೀ ಕುಂದ್ರು ಅದ್ರ ಕುರ್ಚಿ ನಿನ್ ತಲೆಕ್ ಕುಡಿಸ್ಕೋಬೇಡ ಅಂತ ಹೇಳುವುದೇ ಅಧ್ಯಾತ್ಮ ಅಷ್ಟೇ ಸಂಸಾರ ಮಾಡಬೇಡಂತ ಅಧ್ಯಾತ್ಮ ಹೇಳುವುದಿಲ್ಲ ಸಂಸಾರ ಮಾಡು ಅದ್ರ ಸಂಸಾರ ನಿನ್ ತೆಲೆಯಾಗ ತಗೊಂಡು ತಿರುಗಬೇಡ ಅಂತ ಹೇಳುವುದು ಅಧ್ಯಾತ್ಮ ಅಷ್ಟೆ ಇದು ಮನಪ್ರಸನ್ನತಾ ಮನಪ್ರಸನ್ನತೆಯು ಇರಬೇಕು ಒಂದು ಕೋಪ ಇರುತ್ತದಲ್ಲ ಕೋಪ ಸಣ್ಣ ಕೋಪ ಎಷ್ಟು ತ್ರಾಸ ಮಾಡುತ್ತದ ಮನುಷ್ಯ ಇತಿಹಾಸದಲ್ಲಿ ಒಂದು ಅದ್ಭುತ ಘಟನೆ ನಡೀತದೆ ನೀವೆಲ್ಲ ಇದನ್ನು ಕೇಳಲೇಬೇಕು ಅಂದ್ರೂ ಒಂದು ಸಣ್ಣ ಜಸ್ಟ್ ಬ್ರೀದ್ ಆಫ್ ಅನ್ ಆಂಗರ್ ಒಂದು ಸಣ್ಣ ಕೋಪ ಎಷ್ಟು ಕೆಲಸ ಮಾಡುತ್ತು ಎಷ್ಟು ಹೀನಾಯವಾಗಿ ಬದುಕು ಕಟ್ಟಿ ಕೊಡ್ತೈತಿ ಅಂದ್ರ ನೀವು ಇತಿಹಾಸದಲ್ಲಿ ಒಂದು ಘಟನೆ ಇಟ್ ವಾಸ್ ಇಟ್ ಈಸ್ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಶಂಕರಾಚಾರ್ಯರಿದ್ರು ಮಂಡನ ಮಿಶ್ರ ಅಂತ ಒಬ್ಬರಿದ್ರು ಮಂಡನ ಮಿಶ್ರ ಈ ಷಡ್ ದರ್ಶನಗಳಂತ ಬರ್ತಾವೆ ಬಹಳ ದೊಡ್ಡ ಕಥೆ ಹೇಳಕ್ ಹೋಗುದಿಲ್ಲ ಸುಮ್ನೆ ಸಣ್ಣ ಸಂಕ್ಷಿಪ್ತ ಹೇಳ್ತೀನಿ ನಿಮಗೆ ಕೋಪ ಹೆಂಗ ಮಾಡತೈತಿ ಮನುಷ್ಯಾಗ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯುವ ಸನ್ಯಾಸಿಗಳು ಮಂಡನ ಮಿಶ್ರ ಅವರು ಪೂರ್ವ ಅಂದ್ರೆ ಕರ್ಮ ಸಿದ್ಧಾಂತವನ್ನು ಹೇಳುವವರು ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಹೇಳುವವರು ಉತ್ತರ ಮೀಮಾಂಸೆ ಮಂಡನ ಮಿಶ್ರ ಅರವತ್ತು ಎಪ್ಪತ್ತು ವರ್ಷ ವಯಸ್ಸವರಿಗೆ ಅವರು ಕರ್ಮ ಮೀಮಾಂಸೆಯನ್ನು ಹೇಳ್ತಿದ್ರು ಪೂರ್ವ ಮೀಮಾಂಸೆ ಹೇಳ್ತಿದ್ರು ಅವರು ಮಂಡನ ಮಿಶ್ರ ಹೇಳುದಕ್ಕೆ ಕರ್ಮ ಮೀ ಸಿದ್ಧಾಂತ ಅಂತಿದ್ರು ಶಂಕರರು ಹೇಳುದಕ್ಕೆ ಜ್ಞಾನ ಸಿದ್ಧಾಂತ ಅಂತಿದ್ರು ಅವರಿಬ್ಬರ ಮಧ್ಯದೊಳಗ ಮುಕ್ತಿಗೆ ಕರ್ಮ ಮೂಲ ಅಂತ ಮಂಡನ ಮಿಶ್ರ ಮುಕ್ತಿಗೆ ಜ್ಞಾನ ಮೂಲ ಅಂತ ಶಂಕರರು ಇಬ್ಬರಿಗೆ ಚರ್ಚಾಕೂಟ ನಡೀತು ಚರ್ಚಾಕೂಟ ನಡೆದಾಗ ಶಂಕರನು ದೊಡ್ಡ ಜ್ಞಾನಿ ಮಂಡನ ಮಿಶ್ರನು ಬಹಳ ದೊಡ್ಡ ಜ್ಞಾನಿ ಅವರಂಥ ಜ್ಞಾನಿಗಳೇ ಇಡೀ ಭಾರತದ ಇರಲಿಲ್ಲ ಶಂಕರ ಮಂಡನ ಮಿಶ್ರ ಇಬ್ರು ವಾದಕ್ಕೆ ಕೊಳತ್ರೂ ಮಂಡನ ಮಿಶ್ರ ಅರವತ್ತು ವರ್ಷದ ಮನುಷ್ಯ ಅಲ್ಲ ಅವ ಅಂತನ ನೀನು ಯಾರಿಗ ಬೇಕ ಅವ್ರಿಗ ಆಯ್ಕೆ ಮಾಡಿಕೊ ಈ ಮ್ಯಾಚ್ ನಡೆದಿರ್ತೈತಿ ಚರ್ಚಾ ಕೂಟ ನಡೀತಂದ್ರ ಸೋಲ್ ಯಾರಿಗಾತು ಗೆಲುವ ಯಾರಿಗಾತು ಅಂತ ಹೇಳಕ್ ಒಬ್ರು ಅಂಪೈರ್ ಬೇಕಲ್ಲ ಇವರಿಬ್ಬರು ಚರ್ಚಾ ಕೂಟಿತ್ತಲ್ಲ ಇದಕ್ಕೆ ಮೊದಲ ಕಂಡೀಷನ್ ಏನು ಅಂದ್ರ ಶಂಕರ ಸನ್ಯಾಸಿ ಮಂಡನ ಮಿಶ್ರ ಸಂಸಾರಿ ಅವನ ಹೆಂಡತಿ ಹೆಸರು ಉಭಯ ಭಾರತಿ ಶಂಕರರು ಸನ್ಯಾಸಿಗಳು ಮಂಡನ ಮಿಶ್ರ ಸಂಸಾರಿ ಇವರಿಬ್ಬರ ಒಂದು ಚರ್ಚಾ ಕೂಟ ನಡೀತಲ್ಲ ನಿರ್ಣಯ ಕಂಡೀಷನ್ ಏನು ಅಂದ್ರ ಶಂಕರರು ಈ ಚರ್ಚಾ ಕೂಟದೊಳಗೆ ಸೋತ್ರ ಅಂದ್ರ ಸನ್ಯಾಸಿಯಾದ ಶಂಕರ ಗೃಹಸ್ಥ ಮದುವೆ ಮಾಡ್ಕೋಬೇಕು ಅಕಸ್ಮಾತ್ ಮಂಡನ ಮಿಶ್ರ ಸೋತ್ನು ಅಂದ್ರ ಅವ ಅವ ಗೆದ್ರ ಮಂಡನ ಮಿಶ್ರ ಅಕಸ್ಮಾತ್ ಸೋತ್ನು ಅಂದ್ರ ಸಂಸಾರ ತ್ಯಾಗ ಮಾಡಿ ಅವ ಸನ್ಯಾಸಿ ಆಗಬೇಕು ಶಂಕರರು ಸೋತ್ರು ಅಂದ್ರ ಮದುವೆ ಮಾಡಿಕೊಂಡು ಗೃಹಸ್ಥರಾಗಬೇಕು ಸಂಸಾರಿಯಾದಂತ ಮಂಡನ ಮಿಶ್ರ ಸೋತ ಅಂದ್ರ ಅವ ಸಂಸಾರ ತ್ಯಾಗ ಮಾಡಿ ಸನ್ಯಾಸಿ ಆಗಬೇಕು ಮಂಡನ ಮಿಶ್ರ ಹೇಳ್ದ ನಾವಿಬ್ರು ಜ್ಞಾನಿಗಳದೀವಿ ರೆಫ್ರಿಗೆ ಅಂಪೈರ್ಗ ನಿರ್ಣಾಯಕರಿಗೆ ನೀನೇ ಆಯ್ಕೆ ಮಾಡ್ಕೋ ಅಂತ ನಿಮಗ್ ಆಶ್ಚರ್ಯ ಅನ್ನಿಸ್ಬಹುದು ಶಂಕರ ಯಾರನ್ನ ಆಯ್ಕೆ ಮಾಡ್ಕೊ ಅಂದ್ರ ಮಂಡನ ಮಿಶ್ರನ ಹೆಂಡತಿಯಾದಂತ ಉಭಯ ಭಾರತೀಯ ಇದಕ್ ಅಂಪೈರ್ ಆಗ್ಲಿ ಹೆಂಗದ ಹೇಳಿ ಅಕಸ್ಮಾತ್ ಗಂಡ ಸೋತಾನ ಅಂತ ಡಿಕ್ಲೇರ್ ಮಾಡಿಬಿಟ್ರೆ ಬಿಟ್ರೆ ಆಕಿ ಗಂಡನ ಕಳ್ಕೊಬೇಕಾಗ್ತ ಅಕಸ್ಮಾತ್ ಶಂಕರನ ಪರವಾಗಿ ಮಾಡಿದ್ರೆ ಇಕ್ಕಿ ಭೇದ ಮಾಡ್ಯಾಳ ಒನ್ ಒನ್ ಸೈಡೆಡ್ ಅಂಪೈರಿಂಗ್ ಅಂತ ಅಪವಾದ ಬರ್ತೈತಿ ಲೋಕದೊಳಗ ಇಬ್ಬರಿಗೆ ಚರ್ಚೆ ನಡೀತು ಉಭಯ ಭಾರತಿ ನೋಡಿ ಅಕ್ಕಿ ಹೆಸರು ಈ ಕಡೆ ಸಿಂಹಾಸನದ ಮೇಲೆ ಶಂಕರ ಕುಂತ ಈ ಕಡೆ ಸಿಂಹಾಸನದ ಮೇಲೆ ಮಂಡನ ಮಿಶ್ರ ಕುಳಿತರು ಉಭಯ ಭಾರತಿ ಇಬ್ಬರು ಕೊರಳೊಳಗೆ ಒಂದೊಂದು ಸರ ಹಾಕ್ಸಿ ಚರ್ಚಾ ಕೂಟ ಶುರು ಈ ಕಡೆ ಶಂಕರ ಈ ಕಡೆ ಮಂಡನ ಮಿಶ್ರ ದೊಡ್ಡ ಪಂಡಿತರ ಸಭೆ ನಡೀತಿತ್ತು ಪಂಡಿತರೆಲ್ಲ ಕುಳಿತಿದ್ರು ದೊಡ್ಡ ಸಭೆಯೊಳಗೆ ಏನು ಶಂಕರ ಹತ್ತು ಶ್ಲೋಕಗಳನ್ನು ಹೇಳುತ್ತಿದ್ದ ಮಂಡನ ಮಿಶ್ರ ಹತ್ತು ಶ್ಲೋಕ ಹೇಳ ಇವ ಹತ್ತು ಶ್ಲೋಕ ಹೇಳಿದ್ರೆ ಇವ ಇಪ್ಪತ್ತು ಶ್ಲೋಕಗಳು ಹೇಳ ಒಂದು ತಾಸ್ ಎರಡು ತಾಸ್ ಮೂರ್ ತಾಸ್ ನಾಲ್ಕು ತಾಸ ಆತು ಪಂಡಿತರಿಗೆ ದಿಕ್ಕ ತಪ್ಪುತ್ತೆ ಯಾಕಂದ್ರೆ ಇಡೀ ಭಾರತದಲ್ಲಿಯೇ ಇವರಿ ಇವರಿಬ್ಬರಷ್ಟು ದೊಡ್ಡ ಜ್ಞಾನಿಗಳು ಪಂಡಿತರಾಗಿನ ಕಾಲಕ್ಕೆ ಯಾರು ಇರಲಿಲ್ಲ ಇಷ್ಟು ಚರ್ಚಾ ತೋರ್ಸಕ್ ಹೋತಲ್ಲ ಪಂಡಿತರು ಬರೀ ತೆಲಗಿ ತೂಗುತ್ತಿದ್ರು ಇವ ಹತ್ತು ಹೇಳಿದ್ರೆ ಇವ ಇಪ್ಪತ್ತು ಶ್ಲೋಕ ಇವ ಇಪ್ಪತ್ತು ಹೇಳಿದ್ರೆ ಇವ ಮೂವತ್ತು ಶ್ಲೋಕ ಹೇಳ್ತಿದ್ರು ಹಿಂಗೆ ಹೇಳು ಹತ್ತಿನಾಗ ಉಭಯ ಭಾರತಿ ಸ್ಟಾಪ್ ಅಂದ್ಲಕ್ ಗಂಡಗೆ ಹೇಳ್ತಾಳೋ ಮಂಡನ ಮಿಸ್ರಾಗ ನೀನು ಸೋತೆ ಈ ಚರ್ಚಾ ಕೂಟದಲ್ಲಿ ಎಲ್ಲರಿಗೆ ಆಶ್ಚರ್ಯ ಆತು ಅಲ್ಲ ಪಂಡಿತರಿಗೆ ಏನ್ ಇವ ಹತ್ತು ಹೇಳಿದ್ರೆ ಇವ ಇಪ್ಪತ್ತು ಶ್ಲೋಕ ಹೇಳ್ತಾನ ಇವ ಇಪ್ಪತ್ತು ಹೇಳಿದ್ರೆ ಅವ ಇಪ್ಪತ್ತು ಶ್ಲೋಕ ಹೇಳ್ತಾನ ನೀ ಸೋತೆ ಅಂತ ಹೆಂಗ್ ಡಿಕ್ಲೇರ್ ಮಾಡ್ದಿ ನನಗಂತ ಮಂಡನ ಮಿಶ್ರ ಗಂಡ ಕೇಳ್ತಾನೆ ಹೆಂಡತಿಗೆ ಅವಾಗ ಉಭಯ ಭಾರತಿ ಆಕೆ ಹೆಸರು ಉಭಯ ಭಾರತಿ ಅಂದ್ರ ಆಕೆಗೆ ಎರಡೂ ಗೊತ್ತಿತ್ತು ಪೂರ್ವ ಮೀಮಾಂಸೆನೂ ಗೊತ್ತಿತ್ತು ಉತ್ತರ ಮೀಮಾಂಸೆ ಎರಡರಲ್ಲಿಯೂ ಬಲ್ಲಿದಳಾಗಿದ್ಲ ಆಕೆ ಆಕೆ ಗಂಡ ಕೇಳ್ತಾನಲ್ಲ ಅವ ಹತ್ತು ಹೇಳಿದ್ರೆ ನಾ ಇಪ್ಪತ್ತು ಹೇಳ್ತೀನಿ ನಾ ಇಪ್ಪತ್ತು ಶ್ಲೋಕ ಹೇಳಿದ್ರೆ ಅವ ಹತ್ತು ಹೇಳ್ತಾನ ನೀ ನನಗ ಸೋತೆ ಅಂತ ಹೆಂಗ ಡಿಕ್ಲೇರ್ ಮಾಡಿ ಡಿಸಿಜನ್ ಕೊಟ್ಟಿ ಅವಾಗ ಉಭಯ ಭಾರತಿ ಎಷ್ಟು ಆಕೆಯ ಮತಿ ಸೂಕ್ಷ್ಮ ಜ್ಞಾನ ಅಂದ್ರೆ ಇದಕ್ಕಂತಾರ ಆಕೆ ಹೇಳ್ತಾಳ ನೋಡು ನಿಮಗಿಬ್ಬರಿಗೆ ಚರ್ಚಾ ಕೂಟಕ್ಕ ಕೂಡಿಸುವುದಕ್ಕೆ ಮುನ್ ಮುಂಚೆ ಇಬ್ಬರು ಕೊರಳೊಳಗೆ ಕೊರಳಾಗ ಒಂದು ಸರ ಅವನು ಕೊರಳಾಗ ಒಂದು ಸರ ಹಾಕಿದ್ದೆ ನೀವು ನೋ ಡೌಟ್ ಇಬ್ರು ಜ್ಞಾನದಲ್ಲಿ ಸಮನಾಗೆದಿರಿ ಪ್ರಶ್ನಿಲ್ಲ ನಿನಗ ಸೋಲಾತು ಅಂತ ನಾ ಡಿಸಿಷನ್ ಕೊಟ್ಟೆ ಅಂದ್ರ ಇಬ್ಬರಿಗೆ ಸರ ಹಾಕಿನಲ್ಲ ಈ ವಾದ ಪ್ರತಿದವಾದದೊಳಗ ಶಂಕರರ ಮಾತುಗಳಿಗೆ ಶಂಕರರ ಶ್ಲೋಕದೊಳಗ ನಿಮ್ ನಿನ್ನ ಮನಸ್ಸಿನೊಳಗ ಕೋಪ ಬಂದು ನಿನ್ನ ದೇಹ ಬಿಸಿಯಾಗಿ ನಿನ್ನ ಕೋಪದ ತಾಪಕ್ಕ ಬಿಸಿಯಾದ ದೇಹಕ್ಕ ಹಾಕಿದ ಹೂವಿನ ಸರ ಬಾಡತಲ್ಲ ಕೋಪ ಬಂದಿದ್ದಕ್ಕೆ ಲಾಸ್ಟ್ ದ ಡೆಬೇಟ್ ಅಂತ ಸುಮ್ನೆ ಜಸ್ಟ್ ಎ ಸ್ಮಾಲ್ ಬ್ರೆತ್ ಆಫ್ ಆಂಗರ್ ಮೇಡ್ ಹಿಮ್ ಟು ಲೂಸ್ ದ ಡಿಬೇಟ್ ಇದು ಗೊತ್ತಿರಬೇಕು ಮನುಷ್ಯ ಹಿಂದ ಒಂದು ಸಣ್ಣ ಬಿಸಿ ಕೋಪದ ತಾಪದ ಉಸಿರಿತ್ತಲ್ಲ ಅದು ಒಂದು ಡಿಬೇಟ್ ಚರ್ಚೆಯನ್ನೇ ಸೋಲಿಸಿತ್ತು ಒಂದು ಸಣ್ಣ ಕೋಪದ ಕೋಪ ಬಂತು ಅಂದ್ರೆ ನಮ್ಮ ಸಂಸಾರದೊಳಗೆ ನಮಗೂ ಸೋಲಿಸ್ತೈತಿ ಅನ್ನೋದು ಗೊತ್ತಿರ್ಬೇಕು ನಮಗಷ್ಟೇ ಕೋಪ ಅಷ್ಟು ಕೆಟ್ಟದ್ದು ಇರ್ಬೇಕಷ್ಟ ಕೆಟ್ಟದ್ದು ಇರಬಾರ್ದಂತಲ್ಲ ಎಷ್ಟು